ಹಲೋ ಫ್ರೆಂಡ್ಸ್, ನಾನೀಗ ಕುಚ್ಚಿಗೆ ದಾರ ಮಾಡ್ಕೊಳ್ಳೋದು ಹೆಂಗೆ ಅಂತ ನೋಡ್ತೀನಿ. ಬೇಬಿ ಕುಚ್ಚಿಗೆ ದಾರನ ಎಳೆನ ಮಾಡ್ಕೊಳ್ಳೋದು ಹನ್ನೆರಡು ಎಳೆ, ಹನ್ನೆರಡು ಎಳೆ, ನೂರಿಪ್ಪತ್ತೆಳೆ ತುಂಬ ಸುಲಭವಾಗಿ ಮಾಡುವ ವಿಧಾನ ಇದೇನೇ ಇರೋದು. ಯಾಕಂದ್ರೆ ನೋಟ್ ಪ್ಯಾಡಲ್ಲೂ ಮಾಡ್ಕೊಳ್ಬೋದು. ಅದನ್ನೆಲ್ಲ ನಾವು ಜರ್ನಿ ಮಾಡುವಾಗ ಬೇರೆ ಕಡೆ ಎಲ್ಲ ಹೋಗುವಾಗ ನಾವು ಅದನ್ನೆಲ್ಲ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ. ಅದಕ್ಕೆ ನಾನು ಈ ಥರ ಹೆಬ್ಬೆರಳಿಗೆ ಹಿಂಗೆ ಮಾಡಿಕೊಂಡು ಮತ್ತೆ ಕೈಯಲ್ಲಿ ಹಿಂಗೆ ಇಟ್ಕೊಂಡಿರ್ತೀನಿ. ಹೀಗೆ ತುಂಬ ಟೈಟಾಗಿ ಮಾಡ್ಕೋಬೋದು. ಚೆನ್ನಾಗಿ ತುಂಬ ಈಸಿ ಮೆಥಡ್ ಅಂದರೆ ಇದೇನೆ. ಹೀಗೆ ಮಾಡ್ಕೊಳ್ಬೋದು. ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಹೀಗೆ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿಂದ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಮಾಡ್ಕೋತೀನಿ ನಾನು ಹೀಗೆ. ತುಂಬ ಈಸಿ ಮೆಥಡ್ ಫ್ರೆಂಡ್ಸ್. ಯಾರಾದರೂ ಲರ್ನರ್ ಇದ್ದರೆ ಈ ಥರ ಮಾಡ್ಕೊಳ್ಳಿ. ನಾವು ಪ್ರತಿಯೊಂದಕ್ಕೂ ಎಲ್ಲ ಕಡೆಯೂ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ. ನೋಟ್ ಪ್ಯಾಡು ಅಥವಾ ಬುಕ್ಕಲ್ಲಿರೋದು ಅಂಟಿಸಿ ಇರುತ್ತಲ್ಲ, ಅದೆಲ್ಲ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ. ಅದಕ್ಕೆ ನಾನು ಹೀಗೇ ಮಾಡ್ಕೊಳ್ಳೋದು. Thank you. Like and subscribe and comments friends. Thank you. Please support ಮಾಡಿ. ಕ್ರಮ ಮಾಡಿಕೊಂಡು ವೆಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಗಮ್ ಇದೆಯಲ್ಲ, ಗ್ಲೂ, ಆ ಗ್ಲೂನಲ್ಲಿ ಸ್ವಲ್ಪ ಅಂಟಿಸ್ಬಿಟ್ಟು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಹಿಂಗೆ ಎಳ್ಕೊಳ್ಬೋದು. ಹೀಗೆ
ಹಿಂಗ್ ಬಂದು
ಆ ಕಡೆ ಈ ಕಡೆ ವೇರಿಯೇಷನ್ ಆಗ್ತದೆ. ಸ್ವಲ್ಪ ಎಳ್ಕೊಂಡು ನೀಟಾಗಿ ಹಿಂಗೆ ಫಿಕ್ಸ್ ಮಾಡ್ಕೋಬೋದು.
ಹೋಗೋದು. ಅದೇ ಹಿಂಗ್ ಮಾಡಿ ಹಿಂಗ್ ಹೋಗೋದು.
ಹೀಗೆ ನೋಡಿ,
ಏ.
ಹೀಗೆ ತುಂಬ ಈಸಿ ಮೆಥಡ್ ಇದು ಮಾಡಲಿಕ್ಕೆ. ಕಾಲಲ್ಲಂತೂ ತುಂಬ ಗ್ರಿಪ್ ಸಿಗುತ್ತೆ ನಾವು ನೂರ ಎಳೆ ದಾರ ಮಾಡ್ಕೊಳ್ಳಿಕ್ಕೆ.